ನಮಸ್ತೆ ಎಲ್ರಿಗೂ, welcome to Competitive Kannadiga. So ಇವತ್ತು ಆರ್ ಬಿ ಐ ಮೇನ್ಸ್ ಇತ್ತು. ಸೊ ಶಾರ್ಟಾಗಿ ಎಷ್ಟಾಗುತ್ತೆ ಅಷ್ಟು ಕ್ವಶನ್ಸ್ ನೋಡ್ಕೊಂಡು ಬಂದಿದ್ದೀನಿ. ನೆನಪಿಲ್ಲ ಪರ್ಟಿಕ್ಯುಲರಾಗಿ ಪರ್ಟಿಕ್ಯುಲರ್ ಕ್ವಶನ್ಸು, ಬಟ್ ಓವರ್ ಆಲ್ ಯಾವ್ಯಾವ ಥರ ಇತ್ತು ಕ್ವಶನ್ಸ್ ನೋಡೋಣ ಒಂದು ಟಾಪಿಕಲ್ಲಿ. ಆ್ಯಂಡ್ ಇದರಲ್ಲಿ ನನ್ನ ಅಟೆಂಪ್ಟ್ಸ್ಗಳು ಎಷ್ಟೆಷ್ಟು ನೋಡೋಣ. ಸೊ ಫಸ್ಟು ರೀಸ್ನಿಂಗ್ ಸೆಕ್ಷನಲ್ಲಿ ಸ್ಟಾರ್ಟಿಂಗ್ ರೀಸ್ನಿಂಗ್ ಸೆಕ್ಷನ್ ಓಪನ್ ಆಗಿತ್ತು. ಸೊ ರೀಸ್ನಿಂಗ್ ಸೆಕ್ಷನಲ್ಲಿ ಟೋಟಲ್ ಟ್ವೆಂಟಿ ಒನ್ ಅಟೆಂಪ್ಟ್ಸ್ ಮಾಡಿದ್ದೀನಿ. ಸೊ ಈ ರೀಸ್ನಿಂಗು ಈಸಿ ಟು ಮಾಡ್ರೇಟ್ ಆಗಿತ್ತು, ಅಷ್ಟೊಂದು ಡಿಫಿಕಲ್ಟ್ ಏನು ಇರಲಿಲ್ಲ. ಸೊ ಹೆಂಗೆ ಕೇಳಿದೆ ಅಂದರೆ ಟೂ ವೇರಿಯೇಬಲ್ಸ್ ಥರ ಕೇಳಿದ. ಪಜಲ್ಸಲ್ಲಿ ಬಂದರೆ ಟೂ ವೇರಿಯೇಬಲ್ಸು, ಮಿಸೆಲಿನಿಯಸ್ಸು ಈಸಿ ಲೆವೆಲ್ ಇತ್ತು. ಸೊ ಪಜಲ್ಸ್ ಅಂತ ಬಂದಾಗ ಇವಾಗ ರೋ ಮತ್ತು ಕಾಲಮ್ ಇತ್ತು, ಅಂದರೆ ಎರಡು ಕಾಲಮು ಪಿ ಮತ್ತು ಕ್ಯೂ, ಇದರಲ್ಲಿ ತ್ರೀ ಇತ್ತು, ಒನ್ ಟೂ ತ್ರೀ ರೋಸ್ ಇತ್ತು. ಸೊ ಇದ್ರ related north is to, north west ಅಥವಾ ಫ್ಲ್ಯಾಟು ಮತ್ತು floor, so one two three floors two flats ಇತ್ತು. ಸೊ ಇದು ರೋ ಮತ್ತು ಕಾಲಮ್ ರಿಲೇಟೆಡು ಫ್ಲ್ಯಾಟ್ ಫ್ಲೋರ್ಸು ಪಜಲ್ಸಿಗೆ ಅಂತ ಬಂದರೆ. ಸೊ ಈಸಿ ಇತ್ತು, ಇದು ಆರಾಮ ಮಾಡ್ಬೋದಾಗಿತ್ತು. ಸೊ ಇವಾಗ ಟ್ರಿಕಿ ಟ್ರಿಕ್ಕಿ ಯಾವುದಂದರೆ ಪಜಲ್ಸಲ್ಲಿ ಟೂ ವೇರಿಯೇಬಲ್ಸು ಏಯ್ಟ್ ಮೆಂಬರ್ಸ್ ಇತ್ತು ಒಂದು. ಅಂದರೆ ಇವಾಗ ಇದು ಹೆಂಗಿತ್ತು ಅಂತಂದರೆ ವೇರಿಯೇಬಲ್ಸ್ ಏಯ್ಟ್ ಕೊಟ್ಟಿದ್ದ ಮತ್ತು ರ್ಯಾಂಡಮಾಗಿ ಕೊಟ್ಟಿದ್ದ. ಅಂದರೆ one below, one above, two members above, two members below, ಆ ಥರ. ಇವಾಗ ಬಿಲೋ ತ್ರೀ ಮೆಂಬರ್ಸು ಮತ್ತು ಒನ್ ಮೆಂಬರ್ ಮೇಲೆ ಇನ್ನೊಂದು, ಅದ್ರ ಕೆಳಗಡೆ ಮತ್ತು ಅದ್ರ ಜೊತೆ ಇನ್ನೊಂದು ವೇರಿಯೇಬಲ್ಸು, ಒನ್ ಮೆಂಬರ್ ಇದೊಂದು ಲೈಕ್ ಮಾಡುತ್ತೆ ಈ ಥಿಂಗ್ಸು, ಆ ಥರ ನಾರ್ಮಲಾಗಿ ಮಾಡ್ತೀವಲ್ಲ ಟು ವೇರಿಯೇಬಲ್ಸ್ ಮೇನ್ಸ್ಗಂತ ಮಾಕ್ಸಲ್ಲಿ, ಆ ಥರ ಇತ್ತು. ಸೊ ಇದು ಒಂಚೂರು ಟ್ರಿಕ್ಕಿ ಇತ್ತು, ಬಟ್ ನಿಧಾನಕ್ಕೆ ಮಾಡಿದ್ರೆ ಮಾಡ್ಬೋದು. ಸೊ ಅದಾದಮೇಲೆ ಇನ್ನೊಂದು ಪಜಲ್ಲು ಮಂತ್ ವೈಸ್ ಬಂದಿತ್ತು. ಸೊ ಮಂತ್ ಜನವರಿ ಫೆಬ್ರವರಿ ಆ ಥರ ಮಂತ್ ವೈಸ್ ಇದು ಈಸಿಯಾಗಿತ್ತು. ಸೊ ಕಂಪೇರಿಟಿವ್ಲಿ ಈ ಮೂರಲ್ಲಿ ಫ್ಲೋರ್ ಟು ಫ್ಲ್ಯಾ ಫ್ಲೋರು ಮತ್ತು ಫ್ಲ್ಯಾಟು ಮಂತ್ ವೈಸು ಈಸಿಯಾಗಿತ್ತು. ಸೊ ಇನ್ನೊಂದು ಲೀನಿಯರ್ ಸಿಟ್ಟಿಂಗಲ್ಲಿ north, all people looking north ಇತ್ತು. ಸೊ ಇದರಲ್ಲಿ ಟೂ ತ್ರೀ ಪಾಸಿಬಿಲಿಟೀಸ್ ಅಥವಾ ಟೂ ಪಾಸಿಬಿಲಿಟೀಸಲ್ಲಿ ಬರ್ತಿತ್ತು ಆನ್ಸರ್, ಬರುತ್ತೆ ಆನ್ಸರು. ಇಲ್ಲೇನಾಯಿತು ಅಂತಂದರೆ ಲಾಸ್ಟ್ವರೆಗೂ ಒಂದು ಈಸಿಯಾಗಿ ಹೋಗ್ತಾಯಿತ್ತು, ಫಸ್ಟ್ ಲಾಸ್ಟಲ್ಲಿ ಒಂಚೂರು ಕನ್ಫ್ಯೂಸ್ ಮಾಡಿಬಿಟ್ರು. ಅಂದರೆ ಇವಾಗ ಸಡನ್ನಾಗಿ ಸಿಕ್ಕಾಕೊಂಡ್ಬಿಡ್ತೀವಲ್ಲ ಪಜಲಲ್ಲಿ, ಸೊ ಆ ಥರ ಆಗಿಬಿಡ್ತಿಲ್ಲಿ. ಸೊ ಇದು ಇದರಲ್ಲೇನು ವೇರಿಯೇಬಲ್ಸ್ ಇರಲಿಲ್ಲ, ಬಟ್ ಇಷ್ಟು ಪೀಪಲ್ಸ್ ಅಂದರೆ ಈ ಥರ ನಾರ್ಮಲಾಗಿ ಅನ್ನೋನ್ ಪೀಪಲಲ್ಲಿ ಬರುತ್ತಲ್ಲ, ಸೊ ಆ ಥರ ಇತ್ತು. ಬಟ್ ನಾರ್ತ್ ಸೌತ್ ಕೊಟ್ಟಿರಲಿಲ್ಲ, ನಾರ್ತ್ ಆಗಿ ಕೊಟ್ಟಿದ್ದರು. ಸೊ ಒಂಚೂರು ಇದು ಟ್ರಿಕ್ಕಿ ಆಗಿತ್ತು, ಕನ್ಫ್ಯೂಸಿಂಗ್ ಇತ್ತು. So next syllogisms, starting syllogisms open ಆಯಿತು, ಸ್ಟಾರ್ಟಿಂಗ್ ಸಿಲೋಜಿಸಮ್ಸಿಂದ ಓಪನ್ ಆಯಿತು. So prior syllogism first question ಬೇರೆ ಇತ್ತು. ಸೊ ಸೆಕೆಂಡ್ ಕ್ವಶನಿಂದ ಸಿಲೋಜಿಸಮ್ಸ್ ಫೈವ್ ಕ್ವಶನ್ಸ್ ಇತ್ತು ಅನಿಸುತ್ತೆ. ಸೊ ಇದು ಸಿಲೋಜಿಸಮ್ಸ್ ಈಸಿ ಇತ್ತು, ಟಫ್ ಏನಿರಲಿಲ್ಲ.
ಈಸಿ ಲೆವೆಲ್ ಇತ್ತು ಮೇನ್ಸಿಗೆ ಕಂಪೇರ್ ಮಾಡಿದ್ರೆ. ಸೊ ಇದು ನಾನು ಮ್ಯಾಕ್ಸಿಮಮ್ ಅಟೆಂಡ್ ಮಾಡಿದ್ದು ಇದರಲ್ಲೇ ಟೈಮ್ ಹೋಗ್ಬಿಡುತ್ತೆ ನನಗೆ, ಮಿಸಲೇನಿಯಸ್ ಜಾಸ್ತಿ ನೋಡೋಕ್ಕಾಗಲಿಲ್ಲ. ಸೊ ಈ ಮೂರು ಪಜಲ್ಸು ಮತ್ತು ಇದು ಇನ್ನೊಂದು ಸ್ಟೇಟ್ಮೆಂಟ್ ವೈಸ್ ಇತ್ತು. ಸ್ಟೇಟ್ಮೆಂಟ್ ವೈಸಲ್ಲಿ ಫೈವ್ ಪೀಪಲ್ ಇತ್ತು, all are facing inside the circle. So ಇದು ಒನ್ ಮಾರ್ಕ್ಸ್ ಇತ್ತು. ಸೊ ಇದು ರೀಸ್ನಿಂಗು. ನೆಕ್ಸ್ಟ್ ಕ್ವಾಂಟ್ಸಲ್ಲಿ ಬಂದರೆ ಕ್ವಾಂಟ್ಸಲ್ಲಿ ಕ್ವಾಂಟ್ಸು ನಾನು ಟೋಟಲ್ ಅಟೆಂಪ್ಟ್ ಮಾಡಿದ್ದು twenty four. Total over all quants ಹೇಳ್ಬೇಕಂದ್ರೆ ಒಂದು ಮಾಡ್ರೇಟ್ ಆಗಿತ್ತು, ಕ್ವಾಂಟ್ಸು ಮಾಡ್ರೇಟ್ ಆಗಿತ್ತು. ಸೊ ಕ್ವಶನ್ಸ್ ಇವಾಗ ಫಸ್ಟ್ ಡಿ ಐ ಅಂತ ಬಂದರೆ ಡಿ ಐನಲ್ಲಿ ಸಿಂಪ್ಲಿಫಿಕೇಷನ್ ಸಿಂಪ್ಲಿಫಿಕೇಷನ್ ಈಸಿ ಇತ್ತು. ಈಸಿ ಸಿಂಪ್ಲಿಫಿಕೇಷನ್ ಸಿಕ್ಸ್ ಕ್ವಶನ್ಸ್ ಏನಿತ್ತು, ಅಪ್ರಾಕ್ಸಿಮೇಷನ್ ಇತ್ತು. ಸೊ ಇಲ್ಲಿ ಡಿ ಐನಲ್ಲಿ ಬಂದರೆ ಒಂದು ಟೇಬಲ್ ಮತ್ತು ಪೈ ಚಾರ್ಟ್ ಮಿಕ್ಸ್ಡ್ ಕೊಟ್ಟಿದ್ದ. ಇವಾಗ ಪೈ ಚಾರ್ಟ್ನಲ್ಲಿ ವ್ಯಾಲ್ಯೂಸ್ ಕೊಟ್ಟಿದ್ದ Q one, Q two, Q three, Q four ಅಂತ ಹೇಳಿ. ಆಮೇಲೆ ಟೇಬಲಲ್ಲಿ ಬಂದರೆ ಕಲರ್ಸ್ ಕೊಟ್ಟಿದ್ದ, ಮೂರು ಕಲರ್ಸ್ ಕೊಟ್ಟಿದ್ದ, ಒಂದು ಬ್ಲೂ, ರೆಡ್, ಇನ್ನೊಂದು ಎಕ್ಸಾಕ್ಟಾಗಿ ನೆನಪಿಲ್ಲ, ಬ್ರೌನು ಅಥವಾ ಎಲ್ಲೋ ಅಂತ. ಎಲ್ಲೋ ಒಂದು ಕ್ವಶನಲ್ಲಿ ಇತ್ತು ಕೆಳಗಡೆ ಅಂತ. ಸೊ ಇಲ್ಲಿ ಒಂದು ಟೇಬಲಲ್ಲಿ ಫಸ್ಟ್ ಕಾಲಮಲ್ಲಿ ಆ್ಯಾವ್ರೇಜ್ ವ್ಯಾಲ್ಯೂಸ್ ಕೊಟ್ಟಿದ್ದ ಎರಡು ಕಲರ್ಸ್ದು. ಇನ್ನೊಂದು ನೆಕ್ಸ್ಟ್ ಕಾಲಮಲ್ಲಿ ಎಕ್ಸಾಕ್ಟ್ ವ್ಯಾಲ್ಯೂ ಕೊಟ್ಟಿದ್ದ. ಈಗ ಬ್ಲೂ ಕೊಟ್ಟಿದ್ದ ಇನ್ನೊಂದು ಕಾಲಮಲ್ಲಿ ಟ್ವೆಂಟಿ, ಫೋರ್ಟಿ ಫೈವ್, ಸಿಕ್ಸ್ಟಿ ಈ ಥರ ವ್ಯಾಲ್ಯೂಸ್ ಕೊಟ್ಟಿದ್ದ. ಸೊ ಬ್ಲೂ ಹೊರತುಬಿಟ್ಟು ಇನ್ನೆರಡು ಕಲರ್ದು ಆ್ಯಾವ್ರೇಜ್ ಕೊಟ್ಟಿದ್ದು. ಸೊ ಇಂಟು ಟು ಮಾಡಿದ್ರೆ ನಮ್ಗೆ ಟೋಟಲ್ ಬರ್ತಿತ್ತು. ಸೊ ಇಲ್ಲಿ ಟೋಟಲ್ ವ್ಯಾಲ್ಯೂ ಮೂರು ಕಲರ್ದು ಸೇರಿ Q one, Q two, Q three, four, Q ಫೋರಲ್ಲಿ total value ಕೊಟ್ಟಿದ್ದು. ಸೊ ಅದನ್ನು ನೋಡಿ ನಾವು ಅದನ್ನು ರೆಫರೆನ್ಸಾಗಿ ತೊಗೊಂಡ್ಬಿಟ್ಟು ರೆಡ್ ಮತ್ತು ಎಲ್ಲೋದು ಇಂಡಿವಿಜುವಲ್ ವ್ಯಾಲ್ಯೂ ಫೈಂಡ್ ಮಾಡಿಬಿಟ್ಟು ಈ ಟೇಬಲ್ನ ಕಂಪ್ಲೀಟ್ ಮಾಡ್ಕೋಬೇಕು ಡಿ ಐನಲ್ಲಿ. ಸೊ ಅದಾದ ತಕ್ಷಣ ನೆಕ್ಸ್ಟ್ ಕ್ವಶನ್ಸ್ ಇದರಲ್ಲಿ ಒಂಚೂರು ಲೆಂತಿ ಲೆಂತಿ ಅನ್ನೋದಕ್ಕಿಂತ ಟ್ರಿಕ್ಕಿ ಆಗಿತ್ತು. ಇವಾಗ ಪರ್ಸೆಂಟೇಜಲ್ಲಿ ಬಂದರೆ ಪಾಯಿಂಟು ಆ ಥರ ಅದರಲ್ಲಿತ್ತು. ಸೊ ಈ ಡಿ ಐ ಇದಾದಮೇಲೆ ನೆಕ್ಸ್ಟ್ ಇನ್ನೊಂದು. ಸೊ ಇವಾಗ ಡಿ ಐ ಅಂತ ಬಂದರೆ ನೆಕ್ಸ್ಟು ಕೇಸ್ಲೆಟಲ್ಲಿ ಕೇಸ್ನೆಟ್ ಕೇಸ್ಲೆಟಲ್ಲಿ ಡಿಫೆಕ್ಟಿವ್ ಮತ್ತು ನಾನ್ ಡಿಫೆಕ್ಟಿವ್ ಇತ್ತು. ಡಿಫೆಕ್ಟಿವ್ ಥಿಂಗ್ಸ್ ಮತ್ತು ನಾನ್ ಡಿಫೆಕ್ಟಿವ್ ಮ್ಯಾನುಫ್ಯಾಕ್ಚರಿಂಗ್ ಥಿಂಗ್ಸು ಏನಿತ್ತು. ಸೊ ಇಲ್ಲಿ ತ್ರೀ ಕೊಟ್ಟಿದ್ದ, ತ್ರೀ ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಯವ್ರು ಸಮಥಿಂಗ್ ಕೊಟ್ಟಿದ್ರು ಎ ಬಿ ಸಿ ಅಂತ. ಇದನ್ನು ನೋಟ್ ಮಾಡಿಕೊಂಡು ನೆಕ್ಸ್ಟು ಡಿಫೆಕ್ಟಿವ್ ನಾನ್ ಡಿಫೆಕ್ಟಿವ್ ಅಂತ ಎಕ್ಸ್ಪ್ಲನೇಷನಲ್ಲಿತ್ತು. ಅದರಲ್ಲಿ ಇದರಲ್ಲಿ ವ್ಯಾಲ್ಯೂಸ್ ಹೆಂಗೆ ಕೊಟ್ಟಿದ್ದ ಅಂತಂದರೆ ಪರ್ಸೆಂಟೇಜಲ್ಲಿ ಇವಾಗ non defective of A is fifty six point seven seven percentage of defective manufacturing things ಅಂತ ಇತ್ತು. ಸೊ ಈ ಥರ ನಾವು ಅಂದರೆ ಇದರಲ್ಲಿ ಪರ್ಸೆಂಟೇಜ್ ವ್ಯಾಲ್ಯೂನ ಡೈರೆಕ್ಟಾಗಿ ನೆನ್ಪಿಟ್ಕೋತೀವಲ್ಲ, sixty six point six six ಅಂತ ಆ ಥರ ಕೊಟ್ಟಿರಲಿಲ್ಲ. ಈ ಥರ ಇದನ್ನು ನಾವು ಬಿಡಿಸ್ಕೊಂಡು ಎರಡು ವ್ಯಾಲ್ಯೂಸ್ನ ಕಂಪೇರ್ ಮಾಡಿಬಿಟ್ಟು ಅವಾಗ ಫೈಂಡ್ ಮಾಡಬೇಕು. ಸೊ ಇದು ಒಂಚೂರು ಫಾಸ್ಟಾಗಿ ಮಾಡಿದ್ರೆ ಈ ಕೇಸ್ಲೆಟ್ ಟೇಬಲ್ನ ಫೈಂಡ್ ಮಾಡ್ಬೋದು. ಆಮೇಲೆ ಕ್ವಶನ್ಸ್ ಈ ಕೇಸ್ಲೆಟಲ್ಲಿ ಕ್ವಶನ್ಸ್ ಒಂಚೂರು ಈಸಿ ಇತ್ತು. ಸೊ ಕೇಸ್ಲೆಟ್ ಫೈಂಡ್ ಮಾಡೋಕ್ಕೆ ಇದು ಒಂಚೂರು ಲೇಟ್ ಆದ್ರೂ ಕ್ವಶನ್ಸ್ ಒಂಚೂರು ಈಸಿ ಇತ್ತು ಕಂಪೇರಿಟಿವ್ಲಿ ಈ ಡಿ ಐಗೆ.
ಸೊ ಇದು ಡಿಫೆಕ್ಟಿವ್, ನಾನ್ ಡಿಫೆಕ್ಟಿವ್ಗೆ. ಸೊ ಇನ್ನು ಅರ್ಥಮೆಟಿಕ್ ಅಂತ ಬಂದರೆ, ಸೊ ಅರಿಥಮೆಟಿಕಲ್ಲಿ ಕಾಂಪೌಂಡ್ ಇಂಟ್ರೆಸ್ಟು, ಸಿಂಪಲ್ ಇಂಟ್ರೆಸ್ಟ್ ಇತ್ತು, ಸ್ಪೀಡ್ ಟೈಮ್ ಒಂದಿತ್ತು. ಆಮೇಲೆ ಇವು ಸ್ಟೇಟ್ಮೆಂಟ್ ಒನ್ ಮತ್ತು ಸ್ಟೇಟ್ಮೆಂಟ್ ಟು, ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಸಲ್ಲಿ ಏಜಸ್ ಇತ್ತು. ಸೊ ಈ ಥರ ಅರಿಥಮೆಟಿಕ್ ಸ್ಪ್ಲಿಟ್ ಆಗಿತ್ತು. ಸೊ ಮಿಸಿಲೇನಿಯಸ್ ಬಿಟ್ಟರೆ ಮಿಸಿ ಮಿಸಿಲೇನಿಯಸಲ್ಲಿ ಇವಾಗ ನಂಬರ್ ಸೀರೀಸ್ ನಂಬರ್ ಸೀರೀಸ್ ಕಂಪ್ಲೀಟಾಗಿ ಈಸಿ ಆಗಿತ್ತು. ಸೊ ಈ ಟೇಬ್ ಈ ಡಿ ಐ ಮತ್ತು ಮಿಸಿಲೇನಿಯಸ್ಸು ಕಂ ಟೋಟಲಾಗಿ ಓವರಲ್ಲು ಮೇನ್ಸಲ್ಲಿ ಅಂದರೆ ಟ್ವೆಂಟಿ ಫೋರ್ ಅಟೆಂಪ್ಟ್ಸ್ ನಂದಾಗಿತ್ತು. ಸೊ ಅಕ್ಯುರಸಿ ಇದೆ ಇವೆರಡರಲ್ಲೂ. ಬಟ್ ಇವಾಗ ನೆಕ್ಸ್ಟು ಇಂಗ್ಲೀಷ್ ಇಂಗ್ಲೀಷ್ ತುಂಬ ಈಸಿ ಇತ್ತು ಕಂಪ್ಲೀಟ್ಲಿ. ಸೊ ಇದರಲ್ಲಿ ಇಂಗ್ಲೀಷಲ್ಲಿ ಏನದು ಆರ್ ಸಿ ಡೂಯೇಬಲ್, ಆರಾಮಾಗಿ ರೀಡೇಬಲ್ ಇತ್ತು. ಇವಾಗ ನಾವು R R R B clerk mains ಬರ್ತೀವಲ್ಲ, ಟ್ರಿಕ್ಕಿ ಇತ್ತು ಮೇನ್ಸು, ತುಂಬ ಕಷ್ಟ ಇತ್ತು ಅದರಲ್ಲಿ. ಸೊ ಇದರಲ್ಲಿ ಎವ್ರಿಥಿಂಗ್ ಇನ್ಕ್ಲೂಡಿಂಗ್ ಆರ್ ಸಿ ಮತ್ತು ಮಿಸೆಲೇನಿಯಸ್ ಗ್ರಾಮೆಟಿಕಲ್ಲು ಎವ್ರಿ ಪಾರ್ಟ್ ಕೂಡ ಈಸಿಯಾಗಿತ್ತು ಇದರಲ್ಲಿ. ಸೊ ಆರ್ ಸಿ ಎರಡು ಎರಡು ಆರ್ ಸಿನೂ ಈಸಿಯಾಗಿತ್ತು. ಇನ್ನು ಎರರ್ ಡಿಟೆಕ್ಷನ್ ಕೂಡ ಮಾಡ್ರೇಟ್ ಲೆವೆಲ್ ಆಗಿತ್ತು, ಕಂಪ್ಲೀಟ್ ಈಸಿ ಅನ್ನೋದಕ್ಕಿಂತ ಒಂಚೂರು ಮಾಡ್ರೇಟ್ ಆಗಿತ್ತು. ಸೊ ಇಲ್ಲಿ ಫ್ರೇಸ್ ಫೇಸ್ ರಿಪ್ಲೇಸ್ಮೆಂಟ್ ಒಂದು ಸ್ವಲ್ಪ ಮಾಡ್ರೇಟ್ ಆಗಿತ್ತು, ಮಾಡ್ರೇಟ್ ಟು ಡಿಫಿಕಲ್ಟ್ ಆಗಿತ್ತು, ಇದು ಕನ್ಫ್ಯೂಸಿಂಗ್ ಇತ್ತು. ಸೊ ಮಿಸ್ಪೆಲ್ ಟು ಮಾಡ್ರೇಟಾಗೇ ಇತ್ತು. ಸೊ ಇಂಗ್ಲೀಷ್ ಡೂಯಬಲ್, ಆರಾಮಾಗಿ ಈಸಿ ಮಾಡೋಬಲ್ಲಿತ್ತು. ಸೊ ಇಲ್ಲಿ ಡಿಫಿಕಲ್ಟ್ ಅಂತ ಡಿಫಿಕಲ್ಟ್ ಪಾರ್ಟ್ ಅಂತ ಬಂದಾಗ, ಈ ಓವರಾಲ್ ಮೇನ್ಸಲ್ಲಿ ಬಂದಾಗ ಜಿ ಕೆ ಸೆಕ್ಷನು ಎಲ್ರಿಗೂ ಡಿಫಿಕಲ್ಟ್ ಅಂತ ಅನಿಸಿದ್ದು G K section. So G K G K ಸೆಕ್ಷನಲ್ಲಿ ನನ್ನ ಅಟೆಂಪ್ಟ್ ಟೋಟಲ್ ಟ್ವೆಂಟಿ ಫೋರ್ ಇತ್ತು. ಸೊ ಇದರಲ್ಲಿ ಅಕ್ಯುರಸಿ ಚಾನ್ಸ್ ತೊಗೊಂಡಿದ್ವಿ ಒಂದು three to four questions. So accuracy ನೋಡ್ಬೇಕು, ಕಟ್ ಆಫ್ ಮೇಲೆ depend. So sectional cut off clear ಆದರೆ okay. So overall questions September to December ಬಂದಿತ್ತು. ಇಲ್ಲಿ ಕ್ವಶನ್ಸ್ ಜಿ ಕೆನಲ್ಲಿ ಹೆಂಗೆ ಕೇಳಿದ್ದ ಅಂತಂದರೆ, ಡೈರೆಕ್ಟ್ ಕ್ವಶನ್ಸ್ ಸ್ಟ್ಯಾಟಿಕ್ ಪಾರ್ಟ್ ಥರ ಇತ್ತು. ಇನ್ನೊಂದು ನಾರ್ಮಲ್ ಕ್ವಶನ್ಸ್ ನಾವು ಕರೆಂಟ್ ಅಫೇರ್ಸಲ್ಲಿ ಕವರ್ ಮಾಡಿದ್ರೊಳಗಡೆ ನಾವು ನೆಗ್ಲೆಕ್ಟ್ ಮಾಡಿದ ಥರ ಕ್ವಶನ್ಸ್ಗಳು ಬಂದಿತ್ತು. ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಕ್ವಶನ್ಸ್ ಬಂದಿತ್ತು, ಏಷ್ಯನ್ ಗೇಮ್ ರಿಲೇಟೆಡ್ ನಾವೆಲ್ಲ ಓದಿರ್ತೀವಿ ಡೈರೆಕ್ಟು. ಏಷ್ಯನ್ ಗೇಮ್ ಮೆಡಲ್ಸ್ ಎಷ್ಟು, ಯಾವ country top, top one two three four ಓದಿರ್ತೀವಿ. So medals ಓದಿರ್ತೀವಿ, ಗೋಲ್ಡು, ಸಿಲ್ವರು, ಬ್ರಾಂಜು, ಆಮೇಲೆ ಕನ್ ಹೋಸ್ಟ್ ಕಂಟ್ರಿ, ಮ್ಯಾಸ್ಕೋಟು, ಸೊ ಇದೆಲ್ಲ ಓದಿರ್ತೀವಿ. ಬಟ್ ಕ್ವಶನ್ಸ್ ಏನು ಕೇಳಿದೆ ಇಲ್ಲಿ ಅಂತಂದರೆ, ಯಾವ ಥರ ಕೇಳಿದೆ ಅಂತಂದರೆ, ಇಂಡೈರೆಕ್ಟಾಗಿ ಇಲ್ಲಿ ನಾನು ನೋಟ್ಸಲ್ಲಿ ಮಾಡ್ಕೊಂಡು ನಾನು ರಿವಿಷನ್ ನೋಟ್ಸಲ್ಲಿ ಮಾಡ್ಕೊಂಡಿದ್ದು. ಇಲ್ಲಿ ನೋಡಿ, ಹಾಂಗ್ಝೂ ಏಷ್ಯನ್ ಗೇಮ್ಸ್ ಅಂತ ಮ ಎಲ್ಲಿ ನಡೆದಿದೆ ಮತ್ತು ಪ್ಲೇಸು, ಚೈನಾ ಯಾವ top country, second top, third top ಯಾವುದು, ಓಕೆ. ಇಲ್ಲಿ ಆಮೇಲೆ ಏಷ್ಯನ್ ಪ್ಯಾರಾ ಗೇಮ್ಸು ಕಂಟ್ರಿ ಎಲ್ಲಿ ನಡೆದಿತ್ತು ಅಂತ ಈ ಥರ ನೋಟ್ ಮಾಡ್ಕೊಂಡಿರ್ತೀವಿ ನಾವು. ಜಸ್ಟ್ ಇದು ಹಾಂಗ್ಝೂ ಸಿಟಿ ಇಲ್ಲಿ ಚೆನ್ನೈಯಲ್ಲಿ ನಡೆದಿದ್ದು. ಆಮೇಲೆ ಇದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟಿರ್ತೀವಿ. ಬಟ್ ಇದರಲ್ಲಿ ಯಾವುದೇ ಈ ಥರ ಕ್ವಶನ್ಸ್ ಕೇಳಿಲ್ಲ, ಯಾವ ಕಂಟ್ರಿ ಟಾಪ್ ಅಂತ. ಇಲ್ಲಿ ಕ್ವಶನ್ ಕೇಳಿದ್ದೆ ಅಂತಂದರೆ, ಹೋಸ್ಟ್ ಕಂಟ್ರಿಲಿ China host country, but Hangzhou China city ಯಾವ ಪಾರ್ಟ್ ಆಫ್ the ಚೈನಲ್ಲಿ ಬರುತ್ತೆ ಅಂತ. ಸೊ ಇದು ಈಸ್ಟರ್ನ್ ಚೈನಲ್ಲಿ ಬರುತ್ತೆ. ಸೊ ಈ ಥರ ಕೇಳಿದ್ದೆ ಡೈರೆಕ್ಟ್. ಇದು ಒಂಥರ ಕ್ವಶನ್ಸ್ ಈಸಿನೂ ಅನಿಸುತ್ತೆ, ಬಟ್ ನಾವು ನೆಗ್ಲೆಕ್ಟ್ ಮಾಡಿರ್ತೀವಿ. is to north south ಅಂತ ಕನ್ಫ್ಯೂಸ್ ಆಗುತ್ತೆ. ಸೊ ಈ ಥರ ಕ್ವಶನ್ಸ್ ಕೇಳಿದ್ದೆ ಇಂಡೈರೆಕ್ಟಾಗಿ. ಸೊ ಇವಾಗ I C C questions ನ್ಯೂಸಲ್ಲಿತ್ತಲ್ಲ, I C C hall of fame, Indians Sehwag ಮತ್ತು Women first Indian women I C C hall of ಫೇಮಲ್ಲಿ include ಆಗಿದ್ದು. ಸೊ ಇದರಲ್ಲಿ ಯಾವ ಇಂಡಿಯನ್ಸ್ ಅದರ್ ಟು ಅಂತ ಕೇಳಿದ್ದ. ಸೊ ಇನ್ನು ಸಿ ಒ ಪಿ ರಿಲೇಟೆಡ್ ಯಾವ್ದು ಕೇಳಿದ ಅಂತಂದರೆ C O P twenty eight ಇಲ್ಲಿ ಇವಾಗ ಯು ಎ ಎಲ್ ನಡೆದಿದ್ದು. ಇದು ರಿಲೇಟೆಡು ಇವಾಗ ರಷ್ಯಾ ಇದೆಯಲ್ಲ, ರಷ್ಯಾಯಿಂದ ಕಂಪ್ಲೀಟ್ಲಿ ನೆಕ್ಸ್ಟ್ ಜನವರಿ ಟ್ವೆಂಟಿ ಫೋರಿಂದ ಯಾವ ಥಿಂಗ್ಸ್ನ ಇಂಪೋರ್ಟ್ ಮಾಡೋದು ಬ್ಯಾನ್ ಮಾಡಬೇಕು ಅಂತ. ಸೊ ಇದ್ರಲ್ಲಿ ನಮಗೆ ನೆನಪಾಗೋದು ಇದರಲ್ಲಿ ಕ್ರೂಡ್ ಆಯಿಲು ಅಥವಾ ಸಿ ಎನ್ ಜಿ ಇದು ಇದು ನೆನಪಾಗುತ್ತೆ. ಬಟ್ ಇದು ಪ್ರಿವಿಯಸ್ಲಿ ರಷ್ಯಾ ಯಾವಾಗ ಉಕ್ರೇನಲ್ಲಿ ಅಟ್ಯಾಕ್ ಮಾಡಿತ್ತಲ್ಲ ಆವಾಗಲೇ ಬ್ಯಾನ್ ಆಗಿತ್ತು. ಸೊ ಇದರಲ್ಲಿ ಇವಾಗ ರೀಸೆಂಟಾಗಿ ಅನೌನ್ಸ್ ಆಗಿದ್ದು, ಸಾರಿ ಇದು ಆ್ಯಕ್ಚುಲಿ ಇದು ಸಿ ಒ ಪಿನಲ್ಲ, ಇದಾಗಿದ್ದು ಜಿ ಸೆವೆನಲ್ಲಿ. So G seven countries total ಇದು ಮಾಡಿದ್ದು ಯಾವುದಂದರೆ ಡೈಮಂಡು, ಇದು ಡೈಮಂಡ್. ಸೊ ಈ ಥರ ಕ್ವಶನ್ಸ್ ಕೇಳಿದ ಡೈರೆಕ್ಟಾಗಿ. ಅದು ಬಿಟ್ಟರೆ ಇನ್ನು ಅವಾರ್ಡ್ಸ್ ಮೇಲೂ ಕೇಳಿದ್ದ, ಆಮೇಲೆ ಒಬಿಚುವರಿ ಮೇಲೆ ಒಂದು ಕ್ವಶನ್ ಇತ್ತು ಅನಿಸುತ್ತೆ. ಸೊ ಓವರಾಲ್ ಎಕ್ಸಾಮ್ ಬರೆದ್ಮೇಲೆ ಕಂಪ್ಲೀಟ್ಲಿ ಎಲ್ಲ ಸೆಕ್ಷನ್ಸು ಚೆನ್ನಾಗಿ ಹೋಗಿದೆ ಅಂತ ಅಂದ್ಕೊಂಡ್ರೆ ಜಿ ಕೆ ಸೆಕ್ಷನ್ನು ಒಂಚೂರು ಕನ್ಫ್ಯೂಸ್ ಮಾಡೋಕ್ತು ಎಲ್ಲರಲ್ಲೂ ಭಯ ಹುಟ್ಟು. ಯಾಕೆ ಕಟ್ ಸೆಕ್ಷನಲ್ ಕಟ್ ಆಫ್ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಇಲ್ಲಿ. ಸೊ ಅದಾದ ತಕ್ಷಣ ಕಂಪ್ಯೂಟರ್ ಅಂತೂ ಡೆಲ್ಲಿ ಈಸಿ ಆಗಿತ್ತು, completely forty out of forty ಮಾಡೋ ಥರ ಇತ್ತು. ಸೊ ಇಲ್ಲಿ ನಾನು ತರ್ಟಿ ಫೋರ್ ಮಾಡಿದ್ದೀನಿ. ಇದರಲ್ಲೇನು ಟಫ್ ಇರಲಿಲ್ಲ, ಬೇಸಿಕ್ ಕ್ವಶನ್ಸ್ ಇತ್ತು. ಜಸ್ಟ್ ಬೇಸಿಕ್ ಕ್ವಶನ್ಸ್ ನಾವು ಕವರ್ ಮಾಡಿದರೆ ಸಾಕಿತ್ತು ಇದರಲ್ಲಿ. ಇವಾಗ ನಾವು ಕಂಪ್ಯೂಟರ್ ಅಂತ ಬಂದಾಗ ಬೇಸಿಕ್ ಓ ಎಸ್ ಐ ಮಾಡಲಲ್ಲಿ ನೋಡ್ಕೊಂಡಿರ್ತೀವಿ, ಎಷ್ಟು ಓ ಎಸ್ ಐ ಮಾಡಲಲ್ಲಿ ಯಾವ್ಯಾವ ಪ್ರೊಸೆಸರ್, ಯಾವ್ಯಾವ ಇದರಲ್ಲಿ ನೆಟ್ವರ್ಕಿಂಗು ಈ ಥರ ನೋಡ್ಕೊಂಡಿರ್ತೀವಿ. ಅದರಲ್ಲಿ ಯಾವುದೋ ಕ್ವಶನ್ಸ್ ಏನು ಇರಲಿಲ್ಲ. ಸೊ ಜಸ್ಟ್ ಬೇಸಿಕ್ ಅಂದ ತಕ್ಷಣ ಇವಾಗ hardware, software part, input output ಮತ್ತು ಎಕ್ಸೆಲ್ಲಲ್ಲಿ ಬೇಸಿಕ್ಕು, ಕಂಪ್ಲೀಟ್ ಬೇಸಿಕ್ ಎಕ್ಸೆಲ್ಲಲ್ಲಿ. ಆಮೇಲೆ ಹಿಸ್ಟ್ರಿಲಿ ಕ್ವಶನ್ಸ್ ಕೇಳಿದ್ದ, ಆಮೇಲೆ hardware related, software functions such as operating systems, ಆಮೇಲೆ ವಿಂಡೋಸು, ಶಾರ್ಟ್ಕಟ್ಸು, ಆಮೇಲೆ ಇದ್ರ ಮೇಲೆ ಕೇಳಿದ್ದ ಯಾವುದೋ root Kittu, virus, virus related. So ಈ ಥರ ಕೇಳಿದ್ದ. So everything overall paper easy to ಮಾಡ್ರೇಟಾಗಿ ಇತ್ತು. ಬಟ್ ಡಿಫಿಕಲ್ಟ್ ಮಾಡಿದ್ದ ಅಂತಂದರೆ ಇಲ್ಲಿ G K. So overall cut ಆಫಲ್ಲಿ cut ಆಫಲ್ಲಿ important role play ಮಾಡೋದು ಅಫ್ಕೋರ್ಸ್ ಇಲ್ಲಿ G K. So questions current ಅಫೇರ್ಸ್ನ ಎಷ್ಟೇ ಓದಿದ್ರು ಇಷ್ಟೆಲ್ಲ ನೋಟ್ಸ್ ಮಾಡಿಕೊಂಡು ಇಂಪಾರ್ಟೆಂಟ್ ಥಿಂಗ್ಸನ್ನು ರಿವಿಷನ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗಿದ್ರೆ ಕ್ವಶನ್ ಕೇಳಿದ ಮಾತ್ರ ಕಂಪ್ಲೀಟ್ ಒಂಥರ ನಮಗೆ ಕನ್ಫ್ಯೂಸ್ ಆಗೋ ಥರ. ಸೊ ಈ ಥರ ಕ್ವಶನ್ಸ್ ಕೇಳ್ತಾರೆ. ನೀಟಾಗಿ ಎಷ್ಟೇ ಓದಿದ್ರು ಒಂದು ಕಂಪ್ಲೀಟಾಗಿ ರಿವಿಷನ್ ಮಾಡಿ ಎಲ್ಲ ಥಿಂಗ್ಸ್ನು ಕಂಪ್ಲೀಟಾಗಿ ಕವರ್ ಮಾಡ್ಕೊಳ್ಳೋ ಥರ ಓದಿದ್ರೆ ಮಾತ್ರ ಕಾನ್ಫಿಡೆಂಟಾಗಿ ಕರೆಕ್ಟಾಗಿ ಹೇಳೋಕ್ಕೆ ಸಾಧ್ಯ ಇಲ್ಲಿ. ಸೊ ಇಷ್ಟು ಇವತ್ತು ಆರ್ ಬಿ ಐ ಮೇನ್ಸ್ದು ರಿವ್ಯೂ. Thank you.